ನಮಸ್ಕಾರ ಸ್ನೇಹಿತರೆ, ಇಂದು ಇಡೀ ದೇಶ ರಾಜ್ಯೋತ್ಸವದ ಸಂಭ್ರಮದಲ್ಲಿದೆ. ದೆಹಲಿಯ ಕರ್ತವ್ಯ ಪಥದಲ್ಲಿ ಇಂದು ಭಾರತೀಯ ಸೈನ್ಯದ ಪ್ರದರ್ಶನ ನೋಡಿ ಎಲ್ಲರೂ ಬೆರಗಾಗಿದ್ದಾರೆ. ಆದರೆ ಈ ಬಾರಿ ಪರೇಡ್ನಲ್ಲಿ ಕಸರತ್ತು ನಡೆದಿಲ್ಲ. ಇಂದು ಭಾರತ ಜಗತ್ತಿಗೆ ಪರಿಚಯಿಸುತ್ತಿರುವುದು ಒಂದು ಹೊಸ ಅಸ್ತ್ರವನ್ನು, ಇಡೀ ಜಗತ್ತು ಇದುವರೆಗೂ ನೋಡದ ಶತ್ರುಗಳ ನಿದ್ದೆಗೆಡಿಸುವ ಅದೃಶ್ಯ ಕವಚವನ್ನ. ಅದೇ ಝೆನ್ ಆಂಟಿ ಡ್ರೋನ್ ಶೀಲ್ಡ್. ಇವತ್ತು ಇದರ ತಾಕತ್ತು, ಇದು ಪಾಕಿಸ್ತಾನದ ಪ್ಲಾನ್ ಅನ್ನು ಹೇಗೆ ವಿಫಲಗೊಳಿಸಿತು, ಬನ್ನಿ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಇಂದಿನ ಯುದ್ಧ ಬದಲಾಗ್ತಿದೆ. ಶತ್ರುಗಳು ಈಗ ಗಡಿದಾಟಿ ಸೈನಿಕರನ್ನ ಕಳಿಸ್ತಾ ಇಲ್ಲ, ಬದಲಿಗೆ ಆಕಾಶದಿಂದ ಸದ್ದಿಲ್ಲದೆ ಬರುವ ಕಿಲ್ಲರ್ ಡ್ರೋನ್ಗಳನ್ನು ಕಳಿಸ್ತಾ ಇದ್ದಾರೆ. ಆದರೆ ಭಾರತ ಸುಮ್ಮನೆ ಕೂತಿಲ್ಲ. ಈ ಸಮಸ್ಯೆಗೆ ಬ್ರಹ್ಮಾಸ್ತ್ರವೇ ಈ ಹೊಸ ಝೋನ್ ಶೀಲ್ಡ್. ಇದು ಮುಖ್ಯವಾಗಿ ಎರಡು ಹಂತಗಳಲ್ಲಿ ಕೆಲಸ ಮಾಡುತ್ತೆ. ಇದರ ಹದ್ದಿನ ಕಣ್ಣಿನಿಂದ ತಪ್ಪಿಸಿಕೊಳ್ಳಕ್ಕೆ ಆಗಲ್ಲ. ಇದರ RF ಡಿಟೆಕ್ಟರ್ಗಳು ಮತ್ತು ಕ್ಯಾಮೆರಾಗಳು ಬರೋಬ್ಬರಿ 5 ಕಿಲೋಮೀಟರ್ ದೂರದಿಂದಲೇ ಶತ್ರು ಡ್ರೋನ್ಗಳನ್ನು ಪತ್ತೆ ಹಚ್ಚಬಲ್ಲವು. ಮತ್ತು ಒಂದು ವೇಳೆ ಡ್ರೋನ್ ಇದರ ಹತ್ತಿರದಿಂದ ತಪ್ಪಿಸಿಕೊಂಡ್ರೆ 4 ಕಿಲೋಮೀಟರ್ ವ್ಯಾಪ್ತಿಯ ಎಕ್ಸ್ ಬ್ಯಾಂಡ್ ರೆಡಾರ್ ಅದನ್ನು ತಕ್ಷಣ ಪತ್ತೆ ಹಚ್ಚಿ ಲಾಕ್ ಮಾಡಿಬಿಡುತ್ತೆ. ಒಮ್ಮೆ ಡ್ರೋನ್ಗಳು ಪತ್ತೆ ಆಯ್ತು ಅಂತ ಹೇಳಿದ್ರೆ ಅದರ ಕತೆ ಮುಗೀತು. ಇಲ್ಲಿ ಎರಡು ರೀತಿ ಶತ್ರುಗಳನ್ನು ಮುಗಿಸಲಾಗುತ್ತದೆ. ಒಂದು ಸಾಫ್ಟ್ ಕಿಲ್ ಅಂತ ಹೇಳಿದ್ರೆ ಡ್ರೋನ್ಗಳ GPS ಸಿಗ್ನಲನ್ನು ಕಟ್ ಮಾಡಿ ಅದರ ದಾರಿ ತಪ್ಪಿಸಿ ನೆಲಕ್ಕೆ ಅಪ್ಪಳಿಸುವಂತೆ ಮಾಡಿಬಿಡೋದು. ಎರಡನೇದು ಹಾರ್ಡ್ ಕಿಲ್. ಡ್ರೋನ್ಗಳು ತುಂಬ ಡೇಂಜರ್ ಅಂತನಿಸಿದ್ರೆ ನಮ್ಮ L-70 ಗನ್ಗಳ ಮೂಲಕ ಆಕಾಶದಲ್ಲೇ ಅದನ್ನು ಸುಟ್ಟು ಬೂದಿ ಮಾಡಿಬಿಡೋದು. ಬರೀ ಇದು ಮಾತಲ್ಲ ಸ್ನೇಹಿತರೆ, ಇದೀಗಾಗಲೇ ಆಪರೇಷನ್ ಸಿಂಧೂರ ಸಮಯದಲ್ಲಿ ಪಾಕಿಸ್ತಾನದಿಂದ ಬಂದ ಡ್ರೋನ್ಗಳ ದಾಳಿಯನ್ನು ಇದೇ ಸಿಸ್ಟಮ್ ತಡೆದಿದೆ. ಅಂದು ಒಂದೇ ಒಂದು ಸಾವು ನೋವಿಲ್ಲದೆ ನಮ್ಮ ಸೈನಿಕರನ್ನ ಕಾಪಾಡಿದ್ದು ಇದೇ ತಂತ್ರಜ್ಞಾನ. ಝೀರೋ ಕ್ಯಾಲ್ಕುಲೇಷನ್ ಸಾಧಿಸಿದ ಹೆಗ್ಗಳಿಕೆ ಇದರದ್ದು. ರಾಜ್ಯೋತ್ಸವದ ಪೆರೇಡ್ನಲ್ಲಿ ಈ ವಾಹನ ಸಾಗುವಾಗ ಅದು ಕೇವಲ ಪ್ರದರ್ಶನವಾಗಿಲ್ಲ, ಅದು ಜಗತ್ತಿಗೆ, ಮುಖ್ಯವಾಗಿ ನಮ್ಮ ವೈರಿಗಳಿಗೆ ರವಾನಿಸಿದ ಖಡಕ್ ಸಂದೇಶ. ನಮ್ಮ ತಂಟೆಗೆ ಬಂದರೆ ನಿಮ್ಮ ಟೆಕ್ನಾಲಜಿಗಳನ್ನು ಆಕಾಶದಲ್ಲೇ ಸುಟ್ಟಾಕುವ ತಾಕತ್ತು ಭಾರತಕ್ಕಿದೆ ಅನ್ನೋದು ಇದರ ಸಂದೇಶ. ಇಂತಹ ಅದ್ಭುತ ತಂತ್ರಜ್ಞಾನವನ್ನು ನೋಡಿ ನಿಮಗೂ ಹೆಮ್ಮೆ ಅನಿಸಿದರೆ ಕೂಡಲೇ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್.